ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಒಂದು ಆನೆಗಾಗಿ ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ದೊಡ್ಡ ಹೋರಾಟ ಶುರುವಾಗಿದೆ. ಯಾವ ಮಟ್ಟಿಗಂದ್ರೆ ದೇಶದ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ಎಂಟ್ರಿ ಕೊಟ್ಟಿದೆ. ಖುದ್ದು Maharashtra C M Devendra Fadnavis cabinet meeting ಮಾಡಿದ್ದಾರೆ. ಮಹಾರಾಷ್ಟ್ರ ಕರ್ನಾಟಕ ಗಡಿ ಭಾಗದಲ್ಲಿ ಜನ ರೊಚ್ಚಿಗೆದ್ದು ಪ್ರತಿಭಟಿಸ್ತಾ ಇದ್ದಾರೆ. ಅಂಬಾನಿ ವಿರುದ್ಧವೂ ಕಿಡಿಕಾರ್ತಿದ್ದಾರೆ. ಗಮನಿಸಬೇಕಾದ ಅಂಶ ಅಂದ್ರೆ ಆನೆ ಮಠದಿಂದ ಹೋಗುವಾಗ ಕಣ್ಣೀರು ಹಾಕಿದೆ. ಜನರೊಂದಿಗೆ ಆನೆ ಕೂಡ ಅತ್ತಿರುವ ದೃಶ್ಯ ವೈರಲ್ ಆಗಿದೆ. ಮಹಾರಾಷ್ಟ್ರ ಸೇರಿದ ಹಾಗೆ ನಮ್ಮ ರಾಜ್ಯದ ಜನಪ್ರತಿನಿಧಿಗಳು ಕೂಡ ಆನೆಯನ್ನ ಮರಳಿ ಮಠಕ್ಕೆ ಕರ್ಕೊಂಬರಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಹಾಗಿದ್ರೆ ನಿಜಕ್ಕೂ ಏನಿದು ಆನೆ ಕತೆ? ಅಂಬಾನಿಗೆ ಏನ್ ಸಂಬಂಧ? ಒಂದು ಆನೆ ಸಂಬಂಧ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರ ಮಾತನಾಡುವಂಥದ್ದು ಏನಾಗ್ತಿದೆ? ಆನೆಯನ್ನ ವಾಪಸ್ ಕರ್ಕೊಂಬರ್ಬೇಕು ಅಂತ ಆಗ್ರಹ ಮಾಡ್ತಿರೋದು ಯಾಕೆ? ಎಲ್ಲವನ್ನ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಏನಿದು ಆನೆ ಕತೆ? ಪಕ್ಕದ ಮಹಾರಾಷ್ಟ್ರ ಹಾಗೂ ನಮ್ಮ ಬೆಳಗಾವಿ ಗಡಿ ಭಾಗದಲ್ಲಿ ಆಗ್ತಿರೋ ಬೆಳವಣಿಗೆ ಇದು. ಮಹಾರಾಷ್ಟ್ರದ ಕೊಲ್ಹಾಪುರ ಜಿಲ್ಲೆ ನಾಂದಣಿ ಅನ್ನೋ ಜಾಗದಲ್ಲಿ ಒಂದು ಜೈನ ಮಠ ಇದೆ. ಸ್ವಸ್ತಿ ಶ್ರೀ ಜಿನಸೇನ ಭಟ್ಟಾರಕ ಭಟ್ಟಾಚಾರ್ಯ ಮಹಾಸ್ವಾಮಿ ಸನಾತನ ಮಠ ಅನ್ನೋದು ಈ ಮಠದ ಉದ್ದನೆಯ ಪೂರ್ಣ ಹೆಸರು. ಜೈನ ಸಮುದಾಯದಲ್ಲೇ ಅತ್ಯಂತ ಮಹತ್ವದ ಮಠ ಅಂತ ಪರಿಗಣಿಸಲಾಗುತ್ತೆ. ಇಲ್ಲಿ ಒಂದು ಹೆಣ್ಣು ಆನೆಯನ್ನು ಸಾಕಲಾಗಿತ್ತು. ಮಹಾದೇವಿ ಅಥವಾ ಮಾಧುರಿ ಅಂತ ಕರೆಯಲಾಗೋ ಈ ಆನೆ ಕಳೆದ ಮೂವತ್ತ್ಮೂರು ವರ್ಷಗಳಿಂದ ಮಠದಲ್ಲಿತ್ತು. ಮೂರು ವರ್ಷ ವಯಸ್ಸಿದ್ದಾಗಲೇ ಕರ್ನಾಟಕದಿಂದ ತಗೊಂಡು ಹೋಗಲಾಗಿತ್ತು. ಜಾತ್ರೆಗಳು, ಉತ್ಸವ ಸೇರಿದ ಹಾಗೆ ಮಠದಲ್ಲಿ ಧಾರ್ಮಿಕ ಕೆಲಸಗಳಲ್ಲಿ ಬಳಕೆಯಾಗ್ತಾ ಇತ್ತು. ಹೀಗಾಗಿ ಜೈನ ಧರ್ಮಗುರು ಶ್ರೀ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಮಹಾಸ್ವಾಮಿಗೂ ಹಾಗೂ ಇಲ್ಲಿನ ಭಕ್ತವೃಂದಕ್ಕೂ ಮಹಾದೇವಿ ಆನೆ ತುಂಬ ಪ್ರೀತಿಪಾತ್ರ ಆನೆಯಾಗಿತ್ತು. ಆದರೆ ಈಗ ಆನೆಯನ್ನು ಸರಿಯಾಗಿ ನೋಡ್ಕೊಳ್ತಾ ಇಲ್ಲ, ಒಂದೇ ಕಡೆ ಕಟ್ಟಿ ಹಾಕಿದ್ದಾರೆ. ಹೀಗಾಗಿ ಹಲವು ಕಾಯಿಲೆಗಳಿಂದ, ಮಾನಸಿಕ ಸಮಸ್ಯೆಯಿಂದ ಆನೆ ಬಳಲ್ತಾ ಇದೆ ಅಂತ ಪ್ರಾಣಿ ಸಂಗ್ರಹಾಲಯಕ್ಕೆ ಕೊಡಲಾಗಿದೆ. ಅದರಲ್ಲೂ ಯಾವ ಪ್ರಾಣಿ ಸಂಗ್ರಹಾಲಯಕ್ಕೆ ಕೊಡಲಾಗಿದೆ? ಗುಜರಾತ್ನ ಜಾಮ್ನಗರದಲ್ಲಿರೋ ಮುಖೇಶ್ ಅಂಬಾನಿಯ ಮಗ ಅನಂತ್ ಅಂಬಾನಿ ನಡೆಸೋ ವಂತಾರ ಪ್ರಾಣಿ ರಕ್ಷಣಾ ಕೇಂದ್ರಕ್ಕೆ ಕೊಡಲಾಗಿದೆ. ಯಾಕೆ ಕೊಟ್ಟಿದ್ದೀರಾ ಅಂಬಾನಿ ಮಗನಿಗೆ ಅನ್ನೋದು ಗಲಾಟೆ ಇಲ್ಲಿ. ತಮ್ಮ ಧಾರ್ಮಿಕ ನಂಬಿಕೆಗೆ ಘಾಸಿಯಾಗಿದೆ. ಆನೆಯನ್ನ ಮರಳಿ ಮಠಕ್ಕೆ ಕೊಡಬೇಕು ಅಂತ ಜೈನ ಸಮುದಾಯ ಪ್ರತಿಭಟಿಸ್ತಾ ಇದೆ. ಕೇವಲ ಜೈನರು ಮಾತ್ರ ಅಲ್ಲ, ಆ ಭಾಗದಲ್ಲಿ ಹಲವರು ಪ್ರತಿಭಟಿಸ್ತಾ ಇದ್ದಾರೆ. ಬೆಳಗಾವಿಯಲ್ಲೂ ಕೂಡ ಭಾರೀ ಪ್ರತಿಭಟನೆಯಾಗಿದೆ. ಕೆಲವರು ಯಾವ ಲೆವೆಲ್ಗೆ ಹೋಗಿದ್ದಾರೆ ಅಂದರೆ ಮೊಬೈಲ್ ಸಿಮ್ನ ಜಿಯೋದಿಂದ ಬೇರೆದಕ್ಕೆ ಪೋರ್ಟ್ ಮಾಡ್ತೀವಿ ಅಂತೆಲ್ಲ ಬೆದರಿಸ್ತಾ ಇದ್ದಾರೆ. ಆನೆಯ ಹಸ್ತಾಂತರಕ್ಕೆ ಆಗ್ರಹಿಸಿ ಒಂದು ಪಾಯಿಂಟ್ ಎರಡು ಐದು ಲಕ್ಷಕ್ಕೂ ಅಧಿಕ ಮಂದಿ ರಾಷ್ಟ್ರಪತಿಗೆ ಕಳಿಸಿರೋ ಲೆಟರ್ಗೆ ಸೈನ್ ಕೂಡ ಹಾಕಿದ್ದಾರೆ. ಜೈನ ಮುನಿ ಕೊಂದಿದ್ದ ಆನೆ ಮೊಹರಂನಲ್ಲೂ ಬಳಕೆ. ಎಸ್ ಸ್ನೇಹಿತರೆ, ಆನೆ ಮಠದ ಕಾಂಕ್ರೀಟ್ ಶೆಡ್ನಲ್ಲಿ ಒಂಟಿಯಾಗಿ ನಿಂತ್ಕೊಂಡಿತ್ತು. ಹೀಗಾಗಿ ಮಾನಸಿಕವಾಗಿ ಸ್ವಲ್ಪ ಸಮಸ್ಯೆಯನ್ನು ಅನುಭವಿಸ್ತಾ ಇತ್ತು. ಮಠದ ಜೈನ ಮುನಿ ಸಾವಿಗೂ ಕೂಡ ಕಾರಣ ಆಗಿತ್ತು ಅಂತ PETA ತನ್ನ ವರದಿಯಲ್ಲಿ ಹೇಳ್ಕೊಂಡಿದೆ. ಅಂಕುಶ ಆಯುಧದಿಂದ ಆನೆಯನ್ನ ಕಂಟ್ರೋಲ್ ಮಾಡಲಾಗ್ತಿತ್ತು. ಪದೇ ಪದೇ ಶಬ್ದ ಇರೋ ಕಡೆ ಜನರ ಮಧ್ಯೆ ಕರ್ಕೊಂಡು ಹೋಗಲಾಗ್ತಿತ್ತು. ಹೀಗಾಗಿ ಮೊದಲೇ ಒಂಟಿತನದಿಂದ ಕೊರಗಿಗೊಳಗಾಗಿದ್ದ ಆನೆ ಹತಾಶೆಯಿಂದ ರೊಚ್ಚಿಗೆದ್ದು ಬಿಟ್ಟಿತ್ತು. ಪರಿಣಾಮ ಎರಡು ಸಾವಿರದ ಹದಿನೇಳರ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು ಆ ಮಠದ ಜೈನ ಮುನಿ ಜಿನಸೇನ ಭಟ್ಟಾರಕ ಸ್ವಾಮೀಜಿ ಮೇಲೇ ದಾಳಿ ಮಾಡಿತ್ತು.
ಹುಲ್ಲು ತಿನ್ನಿಸೋಕೆ ಹೋಗಿದ್ದ ಜೈನ ಮುನಿಯನ್ನ ತಳ್ಳಿತ್ತು, ತಲೆಗೆ ಬಹಳ ಪೆಟ್ಟು ಬಿದ್ದು ಅವರು ಮೃತಪಟ್ಟಿದ್ರು ಅಂತ ವರದಿಯಾಗಿದೆ. ಆ ನಂತರ ಅಲ್ಲಿನ ಸ್ಥಳೀಯ ಮಾಜಿ ಸಂಸದ ರಾಜು ಶೆಟ್ಟಿ ಈ ಆನೆಯನ್ನ ಪ್ರಾಣಿ ಸಂಗ್ರಹಾಲಯಕ್ಕೆ ಕರ್ಕೊಂಡು ಹೋಗಿ ಅಂತ ಮಹಾರಾಷ್ಟ್ರ ಅರಣ್ಯ ಇಲಾಖೆಗೆ ಪತ್ರವನ್ನ ಕೂಡ ಬರೆದಿದ್ರು. ಆದರೆ ಸರ್ಕಾರದಿಂದ ಯಾವುದೇ ಪ್ರತಿಕ್ರಿಯೆ ಬಂದಿರಲಿಲ್ಲ. ಮೂರು ವರ್ಷ ಕಳೆದು ಹೋಯಿತು, ಆವಾಗಲೂ ಕೂಡ ಯಾರೂ ತಲೆನೇ ಕೆಡಿಸ್ಕೊಂಡಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ರಾಜು ಶೆಟ್ಟಿ PETA ಅಧಿಕಾರಿಗಳನ್ನ ಕೂಡ ಮೀಟ್ ಆಗಿದ್ರು. ಆವಾಗಿಂದ ನಾವು ಆನೆಯನ್ನು ಮಾನಿಟರ್ ಮಾಡೋಕೆ ಶುರು ಮಾಡಿದ್ವಿ ಅಂತ PETA ಕೂಡ ಹೇಳ್ಕೊಂಡಿದೆ. PETA ಅಥವಾ PETA ಅಂತಲೂ ಕೂಡ ಕರಿಬೋದು ಇದನ್ನು, ಆ ರೀತಿ ಕೂಡ ಪ್ರೊನೌನ್ಸ್ ಮಾಡ್ತಾರೆ, ಇವ್ರು ಹೇಳ್ಕೊಂಡಿದ್ದಾರೆ. ಈ PETA ತನ್ನ ವರದಿಯಲ್ಲಿ ಏನು ಮುಂದುವರೆದು ಏನು ಹೇಳಿದೆ ಅಂದರೆ, ಈ ಮಾಧುರಿ ಆನೆಯನ್ನು ಮೆರವಣಿಗೆಗಾಗಿ ಎರಡು ಸಾವಿರದ ಹನ್ನೆರಡರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೆ ಕನಿಷ್ಠ ಹದಿಮೂರು ಸಲ ಮಹಾರಾಷ್ಟ್ರ ಬಿಟ್ಟು ಗಡಿ ರಾಜ್ಯಗಳಿಗೆ ಅಕ್ರಮವಾಗಿ ಸಾಗಿಸಲಾಗಿದೆ ಅಂತಲೂ ಆರೋಪಿಸಿದೆ. ಹೈದರಾಬಾದ್, ಸಿಕಂದ್ರಾಬಾದ್ನ ಗಣೇಶ ಪೂಜೆ, ಅಯ್ಯಪ್ಪ ಸ್ವಾಮಿ ಪೂಜಾ ಕಾರ್ಯಕ್ರಮಗಳಿಗೆಲ್ಲ ಯೂಸ್ ಮಾಡಲಾಗಿದೆ. ಅಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೈದರಾಬಾದಲ್ಲಿ ಮೊಹರಂ ಹಬ್ಬದಲ್ಲೂ ಕೂಡ ಆನೆಯನ್ನು ಕರ್ಕೊಂಡು ಹೋಗಿದ್ರು. ಈ ವಿಚಾರ ಗೊತ್ತಾಗ್ತಿದ್ದ ಹಾಗೆ ಜುಲೈ ಮೂವತ್ತನೇ ತಾರೀಕು ತೆಲಂಗಾಣ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಆನೆಯನ್ನು ವಶಕ್ಕೆ ತಗೊಂಡಿದ್ರು. ಬಳಿಕ ಈ ಮಹಾರಾಷ್ಟ್ರ ಅರಣ್ಯ ಇಲಾಖೆಗೆ ಹಸ್ತಾಂತರಿಸಿದ್ರು ಅಂತ ಹೇಳ್ಕೊಂಡಿದೆ. ಆದರೆ ಮಹಾರಾಷ್ಟ್ರ ಸರ್ಕಾರ ಮತ್ತೆ ಆನೆಯನ್ನ ಮಠಕ್ಕೆ ಕೊಟ್ಟಿದೆ ತಗೊಂಬಂದು ಅಂಬಾನಿ ವನತಾರಾಗಿ ಸೇರಿಸಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜೂನ್ ಇಪ್ಪತ್ತನೇ ತಾರೀಕು ಮಹಾರಾಷ್ಟ್ರದ ವನ್ಯಜೀವಿ ಘಟಕದ ಚೀಫ್ ವಾರ್ಡನ್ ಈ ಆನೆಗೆ ಪುನರ್ವಸತಿ ಕಲ್ಪಿಸಿ ಅಂತ ಸುಪ್ರೀಂ ಕೋರ್ಟ್ ನೇತೃತ್ವದ ಉನ್ನತ ಮಟ್ಟದ ಸಮಿತಿಗೆ ಪತ್ರ ಬರೆದಿದ್ರು. ಈ ರೀತಿ ಕ್ಯಾಪ್ಟಿವ್ನಲ್ಲಿರೋ ಅಥವಾ ಸೆರೆಯಲ್ಲಿರೋ ಆನೆಗಳ ಪ್ರಕರಣ ಪದೇ ಪದೇ ಬರ್ತಾ ಇದ್ದಿದ್ರಿಂದ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸುಪ್ರೀಂ ಕೋರ್ಟ್ ಒಂದು ಹೈ ಪವರ್ಡ್ ಕಮಿಟಿ ಮಾಡಿದೆ. ಇದರಲ್ಲಿ ಮಾಜಿ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ನ್ಯಾಯಾಧೀಶರು ಇರ್ತಾರೆ. ಇಂಥ ಕಮಿಟಿಗೆ ವನ್ಯಜೀವಿ ಚೀಫ್ ವಾರ್ಡನ್ ಪತ್ರ ಬರೆದಿದ್ರು. ಆನೆಯ ಆರೋಗ್ಯ ಹದಗೆಟ್ಟಿದೆ ಅಂತ ಉಲ್ಲೇಖ ಮಾಡಿದರು. ಆನೆಗೆ ಸರಿಯಾಗಿ ನಡೆಯೋಕ್ಕಾಗ್ತಿಲ್ಲ, ಕಾಲುಗಳಲ್ಲಿ ತುಂಬ ನೋವಿದೆ, ಅದಕ್ಕೆ ಯಾರೂ ಟ್ರೀಟ್ ಮಾಡ್ತಿಲ್ಲ, ಕಾಲು ಉಗುರು ಕೂಡ ಸರಿಯಾಗಿ ಕಟ್ ಮಾಡಿಲ್ಲ, ಹೀಗಾಗಿ ನಡೆಯೋಕ್ಕೆ ಕಷ್ಟ ಆಗ್ತಿದೆ. ಸಿಮೆಂಟ್ ಕಾಂಕ್ರೀಟ್ನಂಥ ಜಾಗದಲ್ಲಿ ನಿರಂತರವಾಗಿ ನಿಲ್ಲಿಸೋದ್ರಿಂದ ಆನೆ ಕಾಲುಗಳ ಪಾದದ ತಳಭಾಗಕ್ಕೂ ಡ್ಯಾಮೇಜ್ ಆಗಿ ಅದು ತೆಳುವಾಗ್ತಿದೆ. ಹೀಗಾಗಿ ಆನೆಗೆ ಕೂಡಲೇ ಜಾಮ್ನಗರದ ವಂತಾರಾಗೆ ಸೇರಿಸಬೇಕು, ಅಲ್ಲಿ ಪ್ರಾಣಿಗಳನ್ನು ಈ ರೀತಿ ಅವುಗಳ ಹೆಲ್ತ್ ಇಂಪ್ರೂವ್ ಮಾಡೋಕ್ಕೆ ಫೆಸಿಲಿಟೀಸ್ ಎಲ್ಲ ಇದೆ ಅಂತ ಹೇಳಿ ಅವ್ರು ಹೇಳ್ಕೊಂಡಿದ್ದಾರಲ್ಲ, ಆ ರೀತಿ ಹುಷಾರಿಲ್ಲಿರೋ ಆ ಪ್ರಾಣಿಗಳಂತ ನಾವು ಸಾಕ್ತೀವಿ ಅಂತ ಹೇಳಿದಾರಲ್ಲ, ಸೊ ಅಲ್ಲಿ ಕಳಿಸ್ಬೇಕು ಅಂತ ಉಲ್ಲೇಖ ಮಾಡಿದ್ರು. ಬಳಿಕ ಉನ್ನತ ಮಟ್ಟದ ಸಮಿತಿ ಅಧಿಕಾರಿಗಳು ಆನೆಯ ಮೆಡಿಕಲ್ ಟೆಸ್ಟ್ ಕೂಡ ನಡೆಸಿದ್ರು. ಕೊನೆಗೆ ಜೂನ್ನಲ್ಲಿ ಮಾಧುರಿ ಆನೆಯನ್ನ ವಂತಾರಾಗೆ ಕಳಿಸಬೇಕು ಅಂತ ಉನ್ನತ ಮಟ್ಟದ ಸಮಿತಿ ಆದೇಶ ಮಾಡಿತ್ತು. ಆದರೆ ನಾಂದಣಿಯ ಜೈನ ಮುನಿಗಳು ಇದರ ವಿರುದ್ಧ ಬಾಂಬೆ ಹೈಕೋರ್ಟ್ನಲ್ಲಿ ಅರ್ಜಿ ಹಾಕಿದ್ರು. ಧಾರ್ಮಿಕ ಹಕ್ಕಿನ ಆಧಾರದ ಮೇಲೆ ಆನೆಯನ್ನ ಮಠಕ್ಕೆ ಕರೆತರೋಕೆ ಅವಕಾಶ ಕೊಡಿ ಅಂತ ಮನವಿ ಮಾಡಿಕೊಂಡ್ರು. ಆದರೆ ಕಳೆದ ಜುಲೈ ಹದಿನಾರನೇ ತಾರೀಕು ವಿಚಾರಣೆ ನಡೆದು ಉನ್ನತ ಮಟ್ಟದ ಸಮಿತಿಯ ಆದೇಶ ನ್ಯಾಯಯುತವಾಗಿದೆ ಅಂತ ಬಾಂಬೆ ಕೋರ್ಟ್ ಆದೇಶ ಕೊಟ್ಟಿತ್ತು. ಅಲ್ಲದೆ ಇಲ್ಲಿ ಧಾರ್ಮಿಕ ಬಳಕೆಗಿಂತ ಆನೆಯ ಹೆಲ್ತ್ ಕಡೆಗೆ ಫೋಕಸ್ ಮಾಡಬೇಕು ಅಂತ ಕೂಡ ಕೋರ್ಟ್ ಹೇಳ್ತು. ಆದರೆ ಬಾಂಬೆ ಹೈಕೋರ್ಟ್ ಆದೇಶದ ವಿರುದ್ಧ ಮತ್ತೆ ಸುಪ್ರೀಂ ಕೋರ್ಟ್ನಲ್ಲಿ ಜೈನ ಮುನಿಗಳು ಮೇಲ್ಮನವಿ ಹಾಕಿದ್ರು. ಆದರೆ ಸುಪ್ರೀಂ ಕೋರ್ಟ್ ಈ ಅರ್ಜಿಯನ್ನು ರಿಜೆಕ್ಟ್ ಮಾಡಿದೆ. ಇನ್ನೆರಡು ವಾರಗಳ ಒಳಗೆ ಆನೆಯನ್ನು ಗುಜರಾತ್ನ ವಂತರಾಗೆ ಅಲ್ಲಿಗೆ ಶಿಫ್ಟ್ ಮಾಡಬೇಕು ಅಂತ ಆದೇಶ ಕೊಟ್ಟಿದೆ. ಅದರಂತೆ ಆನೆಯನ್ನ ಕೋರ್ಟ್ ಆದೇಶ ಕೊಟ್ಟ ಕೆಲವೇ ಗಂಟೆಗಳಲ್ಲಿ ಜುಲೈ ಮೂವತ್ತನೇ ತಾರೀಕು ನಾಂದಣಿ ಮಠದಿಂದ ವನವಿಹಾರಕ್ಕೆ ಗುಜರಾತ್ಗೆ ಕರ್ಕೊಂಡು ಹೋಗಲಾಗಿದೆ ವಂತಾರಾಗೆ. ಈ ವೇಳೆ ನಾಂದಣಿ ಮಠದಲ್ಲಿ ಸಾವಿರಾರು ಜನ ಸೇರಿ ಆನೆಯನ್ನ ಕರ್ಕೊಂಡು ಹೋಗಬೇಡಿ ಅಂತ ಪ್ರತಿಭಟಿಸಿದ್ದಾರೆ. ಊರಿನ ಜನ, ಜೈನ ಮುನಿಯೆಲ್ಲರೂ ಅಳ್ತಾ ಬೀಳ್ಕೊಟ್ಟಿದ್ದಾರೆ. ಅಲ್ಲದೆ ಈ ವೇಳೆ ಆನೆ ಕೂಡ ಕಣ್ಣೀರು ಹಾಕಿರೋ ದೃಶ್ಯ ವೈರಲ್ ಆಗಿದೆ. ಆನೆ ಏನಕ್ಕೆ ಕಣ್ಣೀರು ಹಾಕ್ತು, ಆನೆ ಯಾವ ಭಾವನೆಯಿಂದ ಕಣ್ಣೀರು ಹಾಕ್ತು, ಅದು ಆನೆಗೆ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಆನೆ ಮಠಕ್ಕೆ ಕರೆತರದು ನಲವತ್ತೈದು ಕಿಲೋಮೀಟರ್ ಪಾದಯಾತ್ರೆ. ಸ್ನೇಹಿತರೆ, ಆನೆಯನ್ನ ಕರ್ಕೊಂಡು ಹೋಗೋದು, ಜನ ಅದಕ್ಕೆ ಕಣ್ಣೀರು ಹಾಕೋದು, ಜೊತೆಗೆ ಆನೆ ಅತ್ತಿರೋ ದೃಶ್ಯಗಳು ದೊಡ್ಡ ಪ್ರತಿಭಟನೆ ಕಾರಣ ಆಗಿದೆ. ನಾಂದಣಿ ಜೈನ ಮಠದಿಂದ ಕೊಲ್ಲಾಪುರ ಡಿ ಸಿ ಕಚೇರಿವರೆಗೆ ಎಲ್ಲ ಪಕ್ಷಗಳ ಸ್ಥಳೀಯ ಜನಪ್ರತಿನಿಧಿಗಳೊಂದಿಗೆ ಸಾವಿರಾರು ಜನ ನಲವತ್ತೈದು ಕಿಲೋಮೀಟರ್ ಪಾದಯಾತ್ರೆ ಮೂಲಕ ಪ್ರತಿಭಟಿಸಿದ್ದಾರೆ. ಮಾಧುರಿ ಆನೆಯನ್ನು ವಾಪಸ್ ನಾಂದಣಿ ಮಠಕ್ಕೆ ಕರ್ಕೊಂಬನ್ನಿ ಅಂತ ಫಡ್ನವೀಸ್ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಬಗ್ಗೆ ಹೋರಾಟ ಇನ್ನಷ್ಟು ತೀವ್ರನೂ ಆಗಬಹುದು ಅಂತ ಹೇಳಲಾಗ್ತಿದೆ. ಮಹಾರಾಷ್ಟ್ರ ಸಿಎಂ ಮೀಟಿಂಗ್, ಆನೆ ಕರೆತರೋ ಭರವಸೆ. ಈ ಪ್ರತಿಭಟನೆ ಬಗ್ಗೆ ಮಹಾರಾಷ್ಟ್ರ ಸಿಎಂ ದೇವೇಂದ್ರ ಫಡ್ನವೀಸ್ ಕೂಡ ಮಹತ್ವದ ಹೇಳಿಕೆ ಕೊಟ್ಟಿದ್ದಾರೆ. ನಾವು ಸಾರ್ವಜನಿಕರ ಭಾವನೆಗೆ ಬೆಲೆ ಕೊಡ್ತೀವಿ, ಈ ಆನೆಯನ್ನು ವಾಪಸ್ ಮಠಕ್ಕೆ ಕರ್ಕೊಂಬರೋ ಬಗ್ಗೆ ಅಗತ್ಯ ಕ್ರಮ ತಗೊಳ್ತೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಕೊಲ್ಲಾಪುರ ಭಾಗದ ಸ್ಥಳೀಯ ಜನಪ್ರತಿನಿಧಿಗಳೊಂದಿಗೆ ಬಗ್ಗೆ ಮಹತ್ವದ ಸಭೆ ನಡೆಸಿದ್ದಾರೆ. ಅಲ್ಲದೆ ಕೊಲ್ಲಾಪುರದಿಂದ ಈ ಆನೆಯನ್ನ ವಂತಾರ ಕೇಂದ್ರಕ್ಕೆ ಸಾಗಿಸಿರೋದ್ರಲ್ಲಿ ಮಹಾರಾಷ್ಟ್ರ ಸರ್ಕಾರದ ಪಾತ್ರ ಇಲ್ಲ, ಆಕ್ಟಿವಿಸ್ಟ್ಗಳು, ಕೋರ್ಟು, ಮಠ ಅಷ್ಟೇ ಅಂತ ಹೇಳಿದ್ದಾರೆ. ಇತ್ತ ಬೆಳಗಾವಿಯ ಜನಪ್ರತಿನಿಧಿಗಳು ಕೂಡ ಆನೆಯನ್ನ ಮರಳಿ ತರಬೇಕು ಅಂತ ಕೇಂದ್ರ ಹಾಗೂ ಮಹಾರಾಷ್ಟ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತಿದ್ದಾರೆ. ಮಾಜಿ ಸಚಿವೆ ಹಾಲಿ ಬಿಜೆಪಿ ಶಾಸಕಿ ಶಶಿಕಲಾ ಜೊಲ್ಲೆ ನಾಂದಣಿ ಜೈನ ಮಠಕ್ಕೆ ಭೇಟಿ ನೀಡಿ ಮುನಿಗಳೊಂದಿಗೆ ಈ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಬಳಿಕ ಆನೆಯನ್ನ ಮರಳಿ ಮಠಕ್ಕೆ ಕೊಡುವಂತೆ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಮಾಜಿ ಸಂಸದ ರಮೇಶ್ ಕತ್ತಿ ಕೂಡ ಈ ವಿಚಾರದಲ್ಲಿ ಜೈನ ಸಮುದಾಯದ ಪರವಾಗಿ ನಿಲ್ತೀನಿ, ಆನೆಯನ್ನ ಮಠಕ್ಕೆ ಪುನಃ ತರಬೇಕು ಅಂತ ಆಗ್ರಹ ಮಾಡಿದ್ದಾರೆ. ನಮ್ದೇನ್ ತಪ್ಪಿಲ್ಲ, ವಂತಾರ ಸ್ಪಷ್ಟನೆ. ಇನ್ನು ಜಾಮ್ನಗರ್ನಲ್ಲಿರೋ ವಂತಾರ ಪ್ರಾಣಿ ರಕ್ಷಣಾ ಕೇಂದ್ರ ಒಂದು ಎನ್ ಜಿ ಒ. ಇದಕ್ಕೆ ಅನಂತ್ ಅಂಬಾನಿ ಒಡೆತನದ ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್ ಮತ್ತು ರಿಲಯನ್ಸ್ ಫೌಂಡೇಶನ್ ಹೆಚ್ಚು ದುಡ್ಡು ಕೊಟ್ಟು ಅದಕ್ಕೆ ಫಂಡಿಂಗ್ ಮಾಡ್ತಿದ್ದಾರೆ. ಹೀಗಾಗಿ ಇಲ್ಲಿ ಕೆಲವರು ಅಂಬಾನಿಗೂ ಕೂಡ ಬೈತಾ ಇದ್ದಾರೆ. ಅಂಬಾನಿಗೆ ಸಂಬಂಧಪಟ್ಟ ವಸ್ತುಗಳನ್ನು ಬಾಯ್ಕಾಟ್ ಮಾಡಬೇಕು ಅಂತೆಲ್ಲ ಕ್ಯಾಂಪೇನ್ ಮಾಡ್ತಿದ್ದಾರೆ. ಇದಕ್ಕೆ ವಂತಾರ ಪ್ರಾಣಿ ರಕ್ಷಣಾ ಕೇಂದ್ರ ರಿಯಾಕ್ಟ್ ಮಾಡಿ ಕ್ಲಾರಿಫಿಕೇಶನ್ ಕೊಟ್ಟಿದೆ. ಆನೆನ ಕೊಲ್ಲಾಪುರದಿಂದ ನಮ್ಮ ಪ್ರಾಣಿ ರಕ್ಷಣಾ ಕೇಂದ್ರಕ್ಕೆ ಶಿಫ್ಟ್ ಮಾಡೋ ಉದ್ದೇಶ ನಮ್ದೇನಲ್ಲ, ನಮ್ದೇನು ಪಾತ್ರ ಇಲ್ಲ. ಆಕ್ಟಿವಿಸ್ಟ್ಗಳು ಕೋರ್ಟಿಗೆ ಹೋಗಿದ್ರು, ಕೋರ್ಟ್ ಈ ರೀತಿ ಸೂಚನೆಯನ್ನ ಕೊಟ್ಟಿತ್ತು, ತಗೊಂಬರ್ತೀವಿ ಅಂತ ಹೇಳಿದ್ರು, ಆಶ್ರಯ ಕೊಡಕ್ಕೆ ನಾವು ರೆಡಿ ಆಗಿದ್ದೀವಿ ಅಷ್ಟೇ ಅಂತ ಹೇಳಿ ಸ್ಟೇಟ್ಮೆಂಟ್ ರಿಲೀಸ್ ಮಾಡಿದೆ. ಇಲ್ಲಿ ಜೈನ ಸಮುದಾಯದ ಆಗ್ರಹ ಏನು ಅಂದ್ರೆ, ನಾವು ಧಾರ್ಮಿಕ ಕೆಲಸಕ್ಕಾಗಿ ಆನೆಯನ್ನ ಬಳಸ್ತಾ ಇದ್ದೀವಿ, ಹೀಗಾಗಿ ಅದನ್ನ ಮರಳಿ ಮಠಕ್ಕೆ ಕಳಿಸ್ಕೊಡ್ಬೇಕು. ನಾವು ಅಹಿಂಸಾ ಪರಮೋ ಧರ್ಮದ ತತ್ವದಡಿ ನಡ್ಕೊಳ್ತೀವಿ, ನಾವು ಆನೆಗೆ ಚಿತ್ರಹಿಂಸೆ ಕೊಟ್ಟಿಲ್ಲ, ಚೆನ್ನಾಗಿ ನೋಡ್ಕೊಳ್ತಾ ಇದ್ವಿ. ಆದರೆ ಆನೆಯನ್ನ ಮಠದಿಂದ ತಗೊಂಡು ಹೋಗಿದ್ದು ನಮ್ಮ ಧಾರ್ಮಿಕ ಭಾವನೆಗೆ ಧಕ್ಕೆ ಉಂಟು ಮಾಡಿದೆ ಅನ್ನೋದು ಅವ್ರ ವಾದ. ಇಲ್ಲಿ ಆನೆಗೆ ಗಾಯ ಆಗಿದೆ, ನೋವಿನಿಂದ ಬಳಲ್ತಾ ಇತ್ತು, ಸರಿಯಾಗಿ ವ್ಯವಸ್ಥೆ ಇರಲಿಲ್ಲ, ಪಾಲನೆ ಪೋಷಣೆ ಚೆನ್ನಾಗಿ ಮಾಡಿರಲಿಲ್ಲ, ಹಣಕ್ಕಾಗಿ ಅದನ್ನು ಯೂಸ್ ಮಾಡಲಾಗ್ತಿತ್ತು, ಮೊಹರಂ ಉತ್ಸವಕ್ಕೆಲ್ಲ ತೆಲಂಗಾಣಕ್ಕೆ, ಆಂಧ್ರಕ್ಕೆಲ್ಲ ಕಳಿಸ್ಕೊಡ್ಲಾಗ್ತಿತ್ತು ಅನ್ನೋ ಆರೋಪ ಇತ್ತು. ಅದೊಂದು ಅದೊಂದು ಸೈಡಲ್ಲಿ ಇದೆಯಲ್ಲ. ಹೀಗಾಗಿ ಇಲ್ಲ ಇಲ್ಲ ನಾವು ಚೆನ್ನಾಗಿ ನೋಡ್ಕೊಳ್ತಾ ಇದ್ವಿ ಅಂತ ಹೇಳಿ ಈ ಮಠ ಹೇಳಿದೆ. ಆದರೆ ಈ ರೀತಿ ಧಾರ್ಮಿಕ ಕೇಂದ್ರಗಳಿಗೆ ಆನೆಗಳನ್ನು ತಂದಿಟ್ಕೊಳ್ಳೋಕೆ ಪರ್ಮಿಷನ್ ಇದೆಯಾ ಸ್ನೇಹಿತರೆ? ಅವಕಾಶ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಅಡಿ ಪರ್ಮಿಷನ್ ಇದೆ. ಆದರೆ ಚಿತ್ರಹಿಂಸೆ ಕೊಡಬಾರದು, ಚೆನ್ನಾಗಿ ನೋಡ್ಕೋಬೇಕು, ಈ ರೀತಿ ನಿಯಮಗಳನ್ನು ಪಾಲಿಸಬೇಕು. ಜೊತೆಗೆ ಸಂವಿಧಾನದ ಸೆಕ್ಷನ್ ನಲವತ್ತು ಬಾರ್ ಎರಡು ಅಡಿ ಯಾವುದೇ ಆನೆಯನ್ನು ಸ್ವಾಧೀನಪಡಿಸ್ಕೊಳ್ಳೋದು ಹಾಗೂ ಬೇರೆ ಪ್ರದೇಶಕ್ಕೆ ಶಿಫ್ಟ್ ಮಾಡೋದು ಮಾಡಬೇಕು ಅಂದರೆ ಕಡ್ಡಾಯವಾಗಿ ಆಯಾ ರಾಜ್ಯದ ವನ್ಯಜೀವಿ ಪ್ರಾಧಿಕಾರದ ಮುಖ್ಯ ವಾರ್ಡನ್ರಿಂದ ಲಿಖಿತ ಒಪ್ಪಿಗೆ ತಗೋಬೇಕು. ಅಲ್ಲದೆ ಸೆಕ್ಷನ್ ನಲವತ್ತೆರಡರ ಪ್ರಕಾರ ಈ ವಾರ್ಡನ್ರಿಂದ ಮಾಲೀಕತ್ವದ ಪ್ರಮಾಣ ಪತ್ರ ಪಡೆದವರು ಮಾತ್ರ ಆನೆಯನ್ನು ತಮ್ಮ ಕಸ್ಟಡಿಯಲ್ಲಿ ಇಟ್ಕೋಬೋದು. ಜೊತೆಗೆ ಮಠಮಾನ್ಯ ಹೀಗೆ ಸಾರ್ವಜನಿಕ ಪ್ರದರ್ಶನ ನೀಡುವ ಆನೆಗಳಿಗಾಗಿ ಕಡ್ಡಾಯವಾಗಿ Animal Welfare Board of India A W B ಐನಲ್ಲಿ register ಕೂಡ ಮಾಡಿಸ್ಕೊಂಡಿರಬೇಕು. ಆದರೆ ಈ ಕೇಸ್ನಲ್ಲಿ ಯಾವ ರೂಲ್ಸ್ ಕೂಡ ಫಾಲೋ ಮಾಡಿಲ್ಲ, ಅಕ್ರಮವಾಗಿ ಇನ್ನೊಂದು ರಾಜ್ಯಕ್ಕೆ ಶಿಫ್ಟ್ ಮಾಡಲಾಗಿದೆ, ಮೆರವಣಿಗೆಗೆ ತಗೊಂಡು ಹೋಗಿದ್ದಾರೆ ಬೇರೆ ಬೇರೆ ಕಡೆಗೆ, ಇದನ್ನು ಕಿರುಕುಳ ಕೊಟ್ಟಿದ್ದಾರೆ ಅಂತ ಹೇಳಿ ಕೋರ್ಟ್ ಇದನ್ನು ಪ್ರಾಣಿ ಸಂರಕ್ಷಣಾ ಕೇಂದ್ರಕ್ಕೆ ಎಲ್ಲಿಗಾದ್ರು ಶಿಫ್ಟ್ ಮಾಡಿ ಅಂತ ಹೇಳಿ ಆದೇಶ ಕೊಟ್ಟಿತ್ತು. ಇಲ್ಲ ಇಲ್ಲ ನಮಗೆ ವಾಪಸ್ ಕೊಡಿ, ನಾವು ಚೆನ್ನಾಗಿ ನೋಡ್ಕೊಳ್ತಾ ಇದ್ವಿ, ಇನ್ನು ಮುಂದೆ ಚೆನ್ನಾಗಿ ನೋಡ್ಕೊಳ್ತೀವಿ ಅಂತ ಹೇಳಿ ಈಗ ಪ್ರತಿಭಟನೆ ಆಗ್ತಿರೋದು. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.